ಅವನು ಅಕ್ಷರಶಃ ನಕಲಿ ದೇವ ಮಾನವ. ದೇವರು ಧರ್ಮದ ಹೆಸರಲ್ಲಿ ಮಾಡಬಾರ್ದು ಮಾಡಿದವ. ಕೈ ಕಮಲ ದಿಗ್ಗಜರನ್ನೇ ಅಂಗೈಯಲ್ಲಿ ಕೊನಿಸುತ್ತಿದ್ದ. ಅವನ ಕಣ್ ಸನ್ನಿಯಲ್ಲಿ ಸರ್ಕಾರಗಳನ್ನೇ ಬದಲಿಸುತ್ತಿದ್ದ. ದೇವ ಮಾನವನ ಮುಖವಾಡ ಧರಿಸಿ ಮಾಡ್ದ ಕೊಲೆ, ಅತ್ಯಾಚಾರ. ಈ ಕಿರಾತಕನ ಸಾಮ್ರಾಜ್ಯದ ಕಹಾನಿ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಸ್ನೇಹಿತರೆ ನಮಸ್ಕಾರ, ಅನ್ವೇಷಣೆಗೆ ಸ್ವಾಗತ. ನಮ್ಮ ಭಾರತದ ಪವಿತ್ರ ನೆಲದಲ್ಲಿ ಧರ್ಮಕ್ಕೆ, ದೇವರಿಗೆ ಪ್ರತಿಯೊಬ್ಬ ಭಾರತೀಯರು ಪರಮ ಪೂಜ್ಯ ಸ್ಥಾನವನ್ನ ನೀಡ್ತೀವಿ. ಈ ಧರ್ಮ ದೇವರ ವಿಚಾರದಲ್ಲಿ ಶ್ರದ್ಧೆ ಭಕ್ತಿಯಿಂದ ನಡೆದುಕೊಳ್ತೀವಿ. ಕೋಟ್ಯಾಂತರ ಭಾರತೀಯರಿಗೆ ಧರ್ಮದ ಮೇಲಿರುವ ವಿಶ್ವಾಸ, ದೇವರ ಮೇಲಿರುವ ಅಪಾರ ನಂಬಿಕೆಯೇ ಕೆಲ ಕೊಲೆಗಡುಕರಿಗೆ, ಅತ್ಯಾಚಾರಿಗಳಿಗೆ ಬಂಡವಾಳ. ಇದೇ ಕಾರಣಕ್ಕೆ ನಾನು ದೇವಮಾನವ, ನಾನು ಬಾಬಾ, ನಾನು ಅವಧೂತ ಅಂತ ಸಮಾಜದಲ್ಲಿ ಬಿಂಬಿಸಿಕೊಂಡ ಕೆಲ ಅತ್ಯಾಚಾರಿಗಳು, ಕೊಲೆಗಡುಕರು ಇಂದು ಜೈಲು ಸೇರಿರೋದು, ಕಂಬಿ ಎನಿಸ್ತಿರೋದು. ಅಂತಹ ನಕಲಿ ದೇವಮಾನವನ ಒಂದು ಕಹಾನಿಯನ್ನೇ ಇಂದು ನಾವು ನಿಮ್ಮ ಮುಂದೆ ಬಿಚ್ಚಿಡ್ತಿದ್ದೀವಿ. ಇವನು ಅಂತಿಂತ ಮಾನವನಲ್ಲ. ದೇಶದಲ್ಲಿರೋ ರಾಷ್ಟ್ರೀಯ ಪಕ್ಷಗಳಾದಂತಹ ಕಾಂಗ್ರೆಸ್, ಬಿಜೆಪಿಗಳನ್ನ ತನ್ನ ಬೆರಳು ತುದಿಯಲ್ಲಿ ಆಡಿಸಿದವನು. ಇವನ ಕಣ್ ಸಣ್ಣಿಗೆ ಎರಡು ಮೂರು ರಾಜ್ಯಗಳಲ್ಲಿ ಸರ್ಕಾರಗಳೇ ಬದಲಾಗ್ಬಿಟ್ಟಿದ್ವು. ಅಷ್ಟೇ ಅಲ್ಲ, ಎರಡ್ ಸಾವಿರದ ಹದಿನೈದರಲ್ಲಿ ಇಂಡಿಯನ್ ಎಕ್ಸ್ಪ್ರೆಸ್ ಪ್ರಕಟಿಸಿದ ಅತ್ಯಂತ ಶಕ್ತಿಶಾಲಿ ನೂರು ಭಾರತೀಯರ ಪಟ್ಟಿಯಲ್ಲಿ ಈ ನಕಲಿ ದೇವಮಾನವನು ಕೂಡ ಒಬ್ಬನಾಗಿದ್ದ. ಇಷ್ಟಕ್ಕೂ ಅವನು ಬೇರೆ ಯಾರು ಅಲ್ಲ, ಡೇರಾ ಸಚ್ಚಾ ಸೌದಾದ ಬಾಬಾ ಗುರ್ಮಿತ್ ರಾಮ್ ರಹೀಮ್ ಸಿಂಗ್ ಇನ್ಸಾನ್. ಮೋಸ್ಟ್ ಪವರ್ಫುಲ್ ದೇವಮಾನವನಾಗಿದ್ದ ರಾಮ್ ರಹೀಂ ಜೈಲು ಪಾಲಾಗಿದ್ದೇಕೆ? ಅವನ ಭಯಾನಕ ಕಹಾನಿ ದೇಶದ ಜನರನ್ನೇ ಬೆಚ್ಚಿ ಬೀಳಿಸಿದ್ದೇಕೆ? ಅವನು ಮಾಡಿದ ಅತ್ಯಾಚಾರ, ಕೊಲೆಗಳು ಎಂಥವು ಎನ್ನುವ ಕಂಪ್ಲೀಟ್ ಸ್ಟೋರಿ ನೋಡೋಕೆ ಮುನ್ನ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋದು ಮರಿಬೇಡಿ. ಹಾಗೆಯೇ ಫೇಸ್ಬುಕ್ನಲ್ಲಿ Anveshane ಹಾಗೂ ಇನ್ಸ್ಟಾಗ್ರಾಮ್ನಲ್ಲಿ Anveshane ಪೇಜನ್ನ ಫಾಲೋ ಮಾಡೋದನ್ನು ಕೂಡ ಮರಿಬೇಡಿ.
ಸ್ನೇಹಿತರೆ, ಹತ್ತೊಂಬತ್ತು ನೂರ ಅರವತ್ತೇಳರ ಆಗಸ್ಟ್ ಹದಿನೈದರಂದು ಜಾಟ್ ಸಿಖ್ ಕುಟುಂಬದಲ್ಲಿ ರಾಮ್ ರಹೀಂ ಸಿಂಗ್ ಜನಿಸಿದ. ತಂದೆ ಮಘರ್ ಸಿಂಗ್ ರಾಜಸ್ಥಾನದ ಗಂಗಾನಗರ ಜಿಲ್ಲೆಯ ಶ್ರೀ ಗುರುಸರ್ ಮೋದಿಯ ಗ್ರಾಮದಲ್ಲಿ ವಾಸಿಸುತ್ತಿದ್ದ ಒಬ್ಬ ಭೂಮಾಲೀಕ. ತಾಯಿ ನಸೀಬ್ ಕೌರ್ ಗೃಹಿಣಿ. ತಂದೆ ಮಘರ್ ಸಿಂಗ್ ಡೇರಾ ಸಚ್ಚಾ ಸೌದಾದ ನಾಯಕರಾದಂತಹ ಶಾ ಸತ್ನಂ ಸಿಂಗ್ ಅವರ ನಿಷ್ಠಾವಂತ ಅನುಯಾಯಿ.
ಡೇರಾ ಸಚ್ಚಾ ಸೌದಾ ಒಂದು ಆಧ್ಯಾತ್ಮಿಕ ಹಾಗೂ ಸಾಮಾಜಿಕ ಶ್ರದ್ಧಾ ಕೇಂದ್ರವಾಗಿತ್ತು.
ಆ ಕೇಂದ್ರಕ್ಕೆ ಶಾ ಸತ್ನಂ ಸಿಂಗ್ ಮುಖ್ಯಸ್ಥರಾಗಿದ್ರು. ಅಲ್ಲಿಗೆ ರಾಮ್ ರಹೀಂ ತಂದೆಯೊಂದಿಗೆ ಆಗಾಗ ಹೋಗುತ್ತಿದ್ರು. ರಾಮ್ ರಹೀಂ ತನ್ನ ಏಳನೇ ವಯಸ್ಸಿನಲ್ಲಿಯೇ ಡೇರಾ ಸಚ್ಚಾ ಸೌದಾದ ಪಂಥಕ್ಕೆ ದೀಕ್ಷೆ ಪಡೆದುಕೊಂಡ. ರಾಮ್ ರಹೀಂ ಸಿಂಗ್ ಯೌವನಾವಸ್ಥೆಯಲ್ಲಿದ್ದಾಗಲೇ ಡೇರಾದಲ್ಲಿ ಸ್ವಯಂ ಸೇವಕನಾಗಿ ಕೆಲಸ ಮಾಡ್ತಿದ್ದ. ಅಲ್ಲದೆ ತಂದೆ ಮಘಲ್ ಸಿಂಗ್ಗೆ ಸಹಾಯ ಕೂಡ ಮಾಡ್ತಿದ್ದ. ಆದ್ರೆ ಅನಿರೀಕ್ಷಿತವಾಗಿ ಡೇರಾ ಸಚ್ಚಾ ಸೌದಾದ ಮುಖ್ಯಸ್ಥರಾಗಿದ್ದಂತಹ ಶಾ ಸತ್ನಾಮ್ ಸಿಂಗ್ ತನ್ನ ನಿವೃತ್ತಿಯನ್ನು ಘೋಷಿಸಿದ್ರು. ಆಗ ತನ್ನ ಉತ್ತರಾಧಿಕಾರಿಯಾಗಿ ರಾಮ್ ರಹೀಂ ಸಿಂಗ್ ಅನ್ನ ನೇಮಿಸಿದ್ರು. ರಾಮ್ ರಹೀಂ ಡೇರಾ ಸಚ್ಚಾ ಸೌದಾಕ್ಕೆ ಮುಖ್ಯಸ್ಥನಾಗಿ ನೇಮಕ ಆದಾಗ ಅವನ ವಯಸ್ಸು ಕೇವಲ ಇಪ್ಪತ್ತ್ ಮೂರು. ಇಪ್ಪತ್ತ್ ಮೂರನೇ ವಯಸ್ಸಿಗೆ ಡೇರಾ ಸಚ್ಚಾ ಸೌದಾಕ್ಕೆ ರಾಮ್ ರಹೀಂ ಸಿಂಗ್ ಮುಖ್ಯಸ್ಥನಾಗಿದ್ದು ಹಲವರಿಗೆ ಅನುಮಾನ ಮೂಡಿಸಿತ್ತು. ಆಗಲೇ ರಾಮ್ ರಹೀಂ ಸಿಂಗ್ಗೆ ಹೊಸ ಹೆಸರು ಕೂಡ ಕೊಟ್ರು. ಅದುವೇ ಹುಜೂರ್ ಮಹಾರಾಜ್ ಗುರ್ಮಿತ್ ರಾಮ್ ರಹೀಂ. ಡೇರಾ ಸಚ್ಚಾ ಸೌದಾಗೆ ಮುಖ್ಯಸ್ಥನಾದ ಬಳಿಕ ಗುರ್ಮಿತ್ ರಾಮ್ ರಹೀಂ ತುಂಬಾನೇ ಜನಪ್ರಿಯ ಗಳಿಸಿದ. ಆ ಜನಪ್ರಿಯತೆಗೆ ಕಾರಣವಾಗಿದ್ದೇ ಮೂರು ಅಂಶಗಳು. ಒಂದು ಡ್ರಗ್ಸ್ ವಿರುದ್ಧ, ಎರಡನೆಯದ್ದು ಕುಡಿತದ ವಿರುದ್ಧ ಹಾಗೂ ಮೂರನೆಯದ್ದು ವೇಶ್ಯಾವಾಟಿಕೆಯ ವಿರುದ್ಧ ಮಾಡಿದ ಅಭಿಯಾನಗಳು. ಇವು ಗುರ್ಮಿತ್ ರಾಮ್ ರಹೀಂಗೆ ಜನರಲ್ಲಿ ಎಲ್ಲಿಲ್ಲದ ಗೌರವ ವಿಶ್ವಾಸವನ್ನ ಮೂಡಿಸಿತ್ತು. ಅದೇ ಕಾರಣಕ್ಕೆ ಪಂಜಾಬ್, ಹರಿಯಾಣ, ರಾಜಸ್ಥಾನ ಸೇರಿದಂತೆ ದೇಶದ ನಾನಾ ಕಡೆಯಿಂದ ಜನರು ಡೇರಾ ಸಚ್ಚಾ ಸೌದಾದ ಭಕ್ತರಾದ್ರು. ಕೋಟ್ಯಾಂತರ ಜನ ರಾಮ್ ರಹೀಂನನ್ನ ದೇವ ಮಾನವ ಅಂತಾನೆ ಭಾವಿಸಿ ಪೂಜಿಸೋಕೆ ಶುರು ಮಾಡಿದ್ರು. ಕೇವಲ ಇಷ್ಟು ಮಾತ್ರವಲ್ಲ, ದಿನ ಕಳೆದಂತೆ ಗುರ್ಮಿತ್ ರಾಮ್ ರಹೀಂ ಸಾಮಾಜಿಕ ಕಾರ್ಯಕ್ರಮಗಳು ಮತ್ತಷ್ಟು ವ್ಯಾಪಕವಾಗಿ ಬೆಳೆಯಿತು. ಜನರ ಆರೋಗ್ಯಕ್ಕಾಗಿ ಆಸ್ಪತ್ರೆಗಳು, ಬಡ ಹಾಗೂ ಮಧ್ಯಮದ ವರ್ಗಗಳ ಕುಟುಂಬಗಳ ಮಕ್ಕಳ ಶಿಕ್ಷಣಕ್ಕಾಗಿ ಹತ್ತು ಶಿಕ್ಷಣ ಸಂಸ್ಥೆಗಳನ್ನ ಗುರ್ಮಿತ್ ರಾಮ್ ರಹೀಂ ಸ್ಥಾಪಿಸಿದ್ದ. ರಾಮ್ ರಹೀಂ ಜನರಿಗಾಗಿ ಆಯೋಜಿಸಿದ್ದ ಆರೋಗ್ಯ ತಪಾಸಣೆ ಕಾರ್ಯಕ್ರಮಗಳಿಗೆ, ಶಿಬಿರಗಳಿಗೆ ವಿಶ್ವ ಮಟ್ಟದಲ್ಲಿ ಶ್ಲಾಘನೆಗೆ ಸಿಕ್ತು. ಗಿನ್ನಿಸ್ ವಿಶ್ವ ದಾಖಲೆಯಲ್ಲೂ ರಾಮ್ ರಹೀಂನ ಸಾಮಾಜಿಕ ಕಾರ್ಯಕ್ರಮಗಳು ದಾಖಲಾದವು.
ಅಮೆರಿಕನ್ ಸೊಸೈಟಿ ಆಫ್ ಎಕೋಕಾರ್ಡಿಯೋಗ್ರಫಿ ಸಹಯೋಗದೊಂದಿಗೆ ಹೆಚ್ಚಿನ ಹೃದಯ ಪ್ರತಿಧ್ವನಿ ಪರೀಕ್ಷೆಗಳನ್ನು ಮಾಡಿ ವಿಶ್ವ ದಾಖಲೆ ನಿರ್ಮಿಸಿದ್ದ ರಾಮ್ ರಹೀಂ ಬಾಬಾ ಎರಡ್ ಸಾವಿರದ ಒಂಬತ್ತರಲ್ಲಿ ವೇಶ್ಯಾವಾಟಿಕೆಯ ವಿರುದ್ಧ ದೊಡ್ಡ ಚಳವಳಿಯನ್ನೇ ರಾಮ್ ರಹೀಂ ಬಾಬಾ ಕೈಗೆತ್ತಿಕೊಂಡಿದ್ದ. ಸಮಾಜದಿಂದ ಬಲವಂತದ ವೇಶ್ಯಾವಾಟಿಕೆಯನ್ನ ನಿರ್ಮೂಲನೆ ಮಾಡಲು ಮತ್ತು ಹೆಚ್ಚಿನ ಅಪಾಯದ ಗುಂಪುಗಳಿಂದ ಅವರನ್ನ ರಕ್ಷಿಸಲು ಒಂದು ಅಭಿಯಾನವನ್ನ ಪ್ರಾರಂಭಿಸಿದ್ದ. ವೇಶ್ಯಾವಾಟಿಕೆಗೆ ತಳ್ಳಲ್ಪಟ್ಟ ಮಹಿಳೆಯರನ್ನ ಮತ್ತೆ ಸಮಾಜದ ಮುಖ್ಯ ವಾಹಿನಿಗೆ ತಂದು ಉತ್ತಮ ಕುಟುಂಬದಲ್ಲಿ ಅವರನ್ನ ಮದುವೆಯಾಗಬೇಕು ಎಂದು ಪ್ರವಚನಗಳನ್ನ ನೀಡಿದ್ದ. ಎಚ್ I V ಅಥವಾ ಏಡ್ಸ್ ಮತ್ತು ಇತರೆ ಲೈಂಗಿಕವಾಗಿ ಹರಡುವ ಸೋಂಕುಗಳಿಂದ ಬಳಲುತ್ತಿರುವ ಮಹಿಳೆಯರ ಚಿಕಿತ್ಸೆಗಾಗಿ ಹಲವು ವ್ಯವಸ್ಥೆ ಮಾಡ್ದ. ಅಷ್ಟೇ ಅಲ್ಲ, ರಾಮ್ ರಹೀಂ ತನ್ನ ಅನುಯಾಯಿಗಳನ್ನ ಲೈಂಗಿಕ ಕಾರ್ಯಕರ್ತರನ್ನ ಮದುವೆಯಾಗಲು ಪ್ರೇರೇಪಿಸಿದ. ಅದರ ಭಾಗವಾಗಿ ಹದಿನೈದು ನೂರು ಪುರುಷರು ವೇಶ್ಯಾವಾಟಿಕೆಯ ಜೀವನವನ್ನ ತೊರೆದು ಸಮಾಜದ ಮುಖ್ಯವಾಹಿನಿಗೆ ಬರಲು ಬಯಸುವ ಮಹಿಳೆಯರನ್ನ ಮದುವೆಯಾಗಲು ಒಪ್ಪಿಕೊಂಡ್ರು. ಈ ವಿವಾಹಗಳಲ್ಲಿ ಹಲವು ವಾಸ್ತವವಾಗಿ ನಡೆದಿತ್ತು. ಎರಡ್ ಸಾವಿರದ ಹನ್ನೊಂದರ ಸೆಪ್ಟೆಂಬರ್ ಇಪ್ಪತ್ತೊಂದರಂದು ಮೆಗಾ ಸ್ವಚ್ಛತಾ ಅಭಿಯಾನವನ್ನ ದೆಹಲಿ ಸೇರಿದಂತೆ ಹಲವು ಕಡೆ ಆಯೋಜಿಸಿದ್ದ. ಅಲ್ಲದೆ ಅಂದಿನ ಯುಪಿಎ ಸರ್ಕಾರದ ಸ್ವಚ್ಛತಾ ಮತ್ತು ಕೇಂದ್ರ ನೈರ್ಮಲ್ಯ ಅಭಿಯಾನಗಳಿಗೆ ದೊಡ್ಡ ಮಟ್ಟದಲ್ಲಿ ಬೆಂಬಲ ನೀಡಿದ್ದ. ಇನ್ನು ಎರಡ್ ಸಾವಿರದ ಹದಿನೇಳರಲ್ಲಿ ವಿಶ್ವ ಮತ್ತು ಏಷ್ಯನ್ ಕಪ್ ವಿಜೇತರು ಸೇರಿದಂತೆ ವಿಶ್ವ ಚಾಂಪಿಯನ್ ಯೋಗಿಗಳನ್ನ ಉತ್ಪಾದಿಸಿದ್ದಕ್ಕಾಗಿ ರಾಮ್ ರಹೀಂ ಅವರಿಗೆ ದ್ರೋಣಾಚಾರ್ಯ ಪ್ರಶಸ್ತಿಯನ್ನು ನೀಡಬೇಕೆಂದು ಯೋಗ ಫೆಡರೇಷನ್ ಆಫ್ ಇಂಡಿಯಾ ನಾಮನಿರ್ದೇಶನ ಮಾಡಿತ್ತು. ಇದಿಷ್ಟೇ ಅಲ್ಲ, ರಾಮ್ ರಹೀಂ ತನ್ನ ಡೇರಾ ಪ್ರಧಾನ ಕಚೇರಿಯಲ್ಲಿ ಇಪ್ಪತ್ತ್ ಮೂರು ಎಕರೆಗಳಷ್ಟು ವಿಸ್ತಾರವಾದ ಕ್ರೀಡಾ ಗ್ರಾಮವಾದ ಭಾರತೀಯ ಖೇಲ್ ಗಾಂವನ್ನ ಸ್ಥಾಪಿಸಿ ಅದಕ್ಕೆ ಎಂಎಸ್ಜಿ ಅಂತ ನಾಮಕರಣ ಮಾಡಿದ್ದ. ಹೀಗೆ ಸಮಾಜಮುಖಿ ಕಾರ್ಯಗಳನ್ನ ಮಾಡುತ್ತಿದ್ದ ಗುರ್ಮಿತ್ ರಾಮ್ ರಹೀಂ ಸಿಂಗ್ ಬಾಬಾಗೆ ದೇಶದ ರಾಷ್ಟ್ರೀಯ ಪಕ್ಷಗಳು ಕೂಡ ಶರಣಾಗಿದ್ವು. ಎರಡ್ ಸಾವಿರದ ಏಳರಲ್ಲಿ ಪಂಜಾಬ್ ರಾಜ್ಯ ಚುನಾವಣೆಗಳಲ್ಲಿ ವಿಶೇಷವಾಗಿ ಮಾಲ್ವಾ ಪ್ರದೇಶದ ಮೇಲೆ ಹಿಡಿತ ಸಾಧಿಸಲು ಕಾಂಗ್ರೆಸ್ಗೆ ರಾಮ್ ರಹೀಂ ಬಾಬಾ ಸಹಾಯ ಮಾಡಿದ್ದ. ಎರಡ್ ಸಾವಿರದ ಹನ್ನೆರಡರ ಪಂಜಾಬ್ ರಾಜ್ಯ ಚುನಾವಣೆ ವೇಳೆ ಕಾಂಗ್ರೆಸ್ ನಾಯಕ ಅಮರಿಂದರ್ ಸಿಂಗ್ ಅವರ ಪತ್ನಿ ಪ್ರಣೀತ್ ಕೌರ್ ಮತ್ತು ಮಗ ರಣೀಂದರ್ ಸಿಂಗ್ ರಾಮ್ ರಹೀಂ ಬಾಬಾರನ್ನ ಭೇಟಿ ಮಾಡಿ ಕಾಂಗ್ರೆಸ್ಗೆ ಬೆಂಬಲ ನೀಡುವಂತೆ ಕೇಳಿಕೊಂಡಿದ್ರು. ಆದರೆ ಕಾಂಗ್ರೆಸ್ ಪರ ಬಾಬಾ ನಿಲ್ಲಲಿಲ್ಲ. ಎರಡ್ ಸಾವಿರದ ಹದಿನಾಲ್ಕರ ಹರಿಯಾಣ ರಾಜ್ಯ ಚುನಾವಣೆಗೂ ಮುನ್ನ ಪ್ರಧಾನಿ ನರೇಂದ್ರ ಮೋದಿ ಡೇರಾ ಸಚ್ಚಾ ಸೌದಾ ಅನುಯಾಯಿಗಳನ್ನ ಆಕರ್ಷಿಸುವ ಸಲುವಾಗಿ ರಾಮ್ ರಹೀಂ ಅವರನ್ನ ಭೇಟಿ ಮಾಡಿದ್ರು. ರಾಮ್ ರಹೀಂ ಬೆಂಬಲವನ್ನ ಕೇಳಿದ್ರು. ಅಷ್ಟೇ ಅಲ್ಲ, ಎರಡ್ ಸಾವಿರದ ಹದಿನೈದರ ದೆಹಲಿ ಮತ್ತು ಬಿಹಾರದ ವಿಧಾನಸಭಾ ಚುನಾವಣೆಗಳಲ್ಲಿ ಗುರ್ಮಿತ್ ರಾಮ್ ರಹೀಂ ಬಾಬಾರ ಸಾವಿರಾರು ಅನುಯಾಯಿಗಳೇ ಬಿಜೆಪಿ ಪರ ಕೆಲಸ ಮಾಡಿದ್ರು. ಇದಿಷ್ಟೇ ಅಲ್ಲ, ಎರಡ್ ಸಾವಿರದ ಹದಿನಾರರಲ್ಲಿ ಹರಿಯಾಣ ಕ್ರೀಡಾ ಸಚಿವ ಅನಿಲ್ ವಿಜ್ ರಾಮ್ ರಹೀಂ ಅವರ ಸಮ್ಮುಖದಲ್ಲಿ ಕ್ರೀಡೆಗಳನ್ನ ಉತ್ತೇಜಿಸಲು ಡೇರಾ ಸಚ್ಚಾ ಸೌದಾಗೆ ಐವತ್ತು ಲಕ್ಷ ಹೆಚ್ಚು ಅನುದಾನವನ್ನ ಘೋಷಿಸಿದ್ರು. ಹೀಗೆ ರಾಷ್ಟ್ರೀಯ ಪಕ್ಷಗಳಾದಂತಹ ಬಿಜೆಪಿ ಹಾಗೂ ಕಾಂಗ್ರೆಸ್ ಪಕ್ಷಗಳು ಗುರ್ಮಿತ್ ರಾಮ್ ರಹೀಂ ಸಿಂಗ್ ಬಾಬಾನ ಸಪೋರ್ಟ್ಗಾಗಿ ಮುಗಿ ಬೀಳುತ್ತಿದ್ವು. ಮತ್ತೊಂದು ಕಡೆ ಈ ಬಾಬಾ ಸಿನಿಮಾಗಳಲ್ಲಿ ನಟಿಸಿದ್ದ, ಆಲ್ಬಮ್ ಸಾಂಗ್ಸ್ ಮಾಡ್ತಿದ್ದ. ಕೋಟ್ಯಾಂತರ ಅನುಯಾಯಿಗಳ ಪಾಲಿಗೆ ಗುರ್ಮಿತ್ ರಾಮ್ ರಹೀಂ ಸಾಕ್ಷಾತ್ ದೇವಮಾನವ ಆಗಿದ್ದ. ಕೋಟ್ಯಾಂತರ ಭಕ್ತರ ಪಾಲಿಗೆ ದೇವಮಾನವ ಆಗಿದ್ದ ಗುರ್ಮಿತ್ ರಾಮ್ ರಹೀಂ ಬಾಬಾನ ಮುಖವಾಡ ಕಳಚಿ ಬಿದ್ದಿದ್ದೇ ಆ ಒಂದು ಅನಾಮಧೇಯ ಪತ್ರದಿಂದ. ಅಷ್ಟೇ ಅಲ್ಲ, ಈ ರಾಮ್ ರಹೀಂ ಬಾಬಾನ ವಿರುದ್ಧ ಆ ಅನಾಮಧೇಯ ಪತ್ರ ಬಂದಿದ್ದು ಕೂಡ ಬೇರೆ ಯಾರಿಗೂ ಅಲ್ಲ, ಹತ್ತೊಂಬತ್ತು ನೂರ ತೊಂಬತ್ತೊಂಬತ್ತರಲ್ಲಿ ದೇಶದ ಪ್ರಧಾನಿಯಾಗಿದ್ದ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ. ಅಟಲ್ ಬಿಹಾರಿ ವಾಜಪೇಯಿಗೆ ಪ್ರಧಾನಿಯಾಗಿದ್ದಾಗ ಅವರ ಕೈ ಸೇರಿದ್ದ ಆ ಅನಾಮಧೇಯ ಪತ್ರದಲ್ಲಿ ಏನಿತ್ತು? ಆ ಪತ್ರ ದೇವಮಾನವ ರಾಮ್ ರಹೀಂ ಬಾಬಾನ ಮುಖವಾಡವನ್ನ ಕಳಚಿದ್ ಹೇಗೆ? ಈ ನಕಲಿ ದೇವಮಾನವನ ಕತ್ತಲ ಜಗತ್ತು ಎಷ್ಟು ಭಯಾನಕ ಎನ್ನುವ ಸ್ಟೋರಿ ನೋಡೋಣ ಮುಂದಿನ ಭಾಗದಲ್ಲಿ. ಈ ಸ್ಟೋರಿ ಬಗ್ಗೆ ನಿಮ್ಮ ಅನಿಸಿಕೆ ಏನು ಅಂತ ಕಮೆಂಟ್ ಮಾಡಿ ತಿಳಿಸಿ. ಮತ್ತೊಂದು ಇಂಟ್ರೆಸ್ಟಿಂಗ್ ಸ್ಟೋರಿ ಜೊತೆ ಆದಷ್ಟು ಬೇಗ ನಿಮ್ಮ ಮುಂದೆ ಬರ್ತೀವಿ. ಅಲ್ಲಿಯವರೆಗೂ ಕೀಪ್ ವಾಚಿಂಗ್ Anveshane.